ಯಾಕಪ್ಪ ಅಂತಂದ್ರೆ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿಗೆ ಅವನ ಸೇವೆ, ಅವನ ಪ್ರೀತಿ, ಅವನ ವಿಶ್ವಾಸ, ಅವನ ಸಹಕಾರ ಇಷ್ಟು ಜನರನ್ನ ಕೂಡ ಗಳಿಸ್ತದೆ ಅನ್ನೋದಕ್ಕೆ ದಯವಿಟ್ಟು ನಾನೊಬ್ಬ ಸಾಕ್ಷಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಕೂಲಿ ಮಾಡಿ ತಿನ್ನುವ ನನ್ನ ತಂದೆ ತಾಯಿಗಳು, ನನ್ನ ಅಜ್ಜ ಆಗಿರ್ಬೋದು ಅಥವಾ ನನ್ನ ಹಿತೈಷಿಗಳಾಗಿರ್ಬೋದು, ನನ್ನ ಅಕ್ಕ ಮಾವಂದಿರಾಗಿರ್ಬೋದು, ಪ್ರತಿಯೊಬ್ಬರ ಅನುಗ್ರಹದಿಂದ, ಅವರ ಆಶೀರ್ವಾದದಿಂದ ಏನೆಲ್ಲ ಪಡೆದು ಇವತ್ತು ನಾನು ಬ್ಯಾಂಕ್ ಸೇರ್ಕೊಂಡಾಗ ನನಗೊಂದು ಆಸೆ ಇತ್ತು. ಕಡು ಬಡತನದಲ್ಲಿರುವ ನಾನೊಬ್ಬ ನೌಕರಿ ಹಿಡಿದು ಏನಾದ್ರೂ ಗಳಿಸ್ಬೇಕು, ಒಂದಿಷ್ಟು ನನ್ನ ಕುಟುಂಬನ ನಾನು ಸುಧಾರಿಸ್ಬೇಕಂತೇಳಿ ಆ ಆಶೆಯಿಂದ ಬಂದವ ನಾನು ಇವತ್ತು ಕೈ ತುಂಬ ದುಡ್ಡು ಕೊಡ್ತಾ ಇದ್ದೀನಿ ನನ್ನ ಬ್ಯಾಂಕ್. ಇದೆಲ್ಲ ನೋಡಿದ್ರೆ ನಿಜವಾಗಿ ಶಿಕ್ಷಣದ ಮಹತ್ವ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ, ಶಿಕ್ಷಣದಲ್ಲಿರುವ ಶಕ್ತಿ ಏನಂತೇಳಿ. ಶಿಕ್ಷಣದ ಶಕ್ತಿ ನಿಜವಾಗಿ ಬಂದವರಿಗೆ ಗೊತ್ತು, ಯಾಕಂದ್ರೆ ಆ ಶಕ್ತಿ ಕರಗಲಾರದ ಶಕ್ತಿ, ಆ ಶಕ್ತಿ ಯಾವಾಗಲೂ ಚಿಮ್ಮುತ್ತಿರುವಂತ ಶಕ್ತಿ. ಶಿಕ್ಷಣ ಯಾವಾಗಲೂ ವೇಸ್ಟ್ ಹೋಗೋದಿಲ್ಲ, ಶಿಕ್ಷಣ ಯಾವಾಗಲೂ ಕಳ್ತನ ಆಗೋದಿಲ್ಲ, ಕಳುವಾಗೋದಿಲ್ಲ ಅದು. ಅದಕ್ಕೆ ಪ್ರತಿಯೊಬ್ಬರು ತಮ್ಮ ಮಕ್ಕಳಲ್ಲಿ, ತಮ್ಮ ಮೊಮ್ಮಗಳಲ್ಲಿ ಆ ಶಿಕ್ಷಣದ ಗಂಧವನ್ನ, ಆ ಶಿಕ್ಷಣದ ಆ, ಆ, ದಾರಿ ಎಳೆದು ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಚೆನ್ನಾಗಿ ಕುಟುಂಬನ ನೋಡ್ಕೊಳ್ಬೇಕಂತ ನಾನು ಕಳಕಳಿಯಿಂದ ಪ್ರತಿಯೊಬ್ಬರಲ್ಲಿ ಕೇಳ್ತೀನಿ. ಅದೇ ತರ ನನ್ನ ಜೀವನ ಉದ್ದಕ್ಕೂ ನನ್ನ ಪಾಲಿಸಿದಂತ ಮೂರು ಮುಖ್ಯ ಧ್ಯೇಯಗಳು. ನನ್ನ ಮೊದಲನೆಯದಾಗಿ ನನ್ನ ಹೆತ್ತ ತಂದೆ ತಾಯಿಗಳಿಗೆ ಗೌರವ ಕೊಡ್ತೀನಿ. ಯಾಕಂದ್ರೆ ಅವರು ನನಗೆ ಜನ್ಮ ಕೊಡದೆ ಇದ್ದಿದ್ರೆ ಅಥವಾ ನನ್ನ ಬೆಳೆಸದ ಇದ್ದಿದ್ರೆ, ಅವರು ಅವರ ತರ ನನ್ನ ಕೂಲಿ ಮಾಡ್ಲಿಕ್ಕೆ ಬಿಟ್ಟಿದ್ರೆ, ಇವತ್ತು ನಮ್ಮ ಬೆಂಡವಾಡೆ ಕುಟುಂಬದಲ್ಲಿ ನಮ್ಮ ತಂದೆ, ನಮ್ಮ ಅಜ್ಜ ಯಾವ ತರ ಕೆಲಸ ಮಾಡ್ತಿದ್ರು, ಇವತ್ತು ಕೂಡ ನಾನು ಬೆಂಡವಾಡೆ ಕುಟುಂಬದಲ್ಲಿ ಕೆಲಸ ಮಾಡ್ತಿದ್ದೆ. ದನಗಳ ಸಗಣಿಗಳನ್ನು ತೆಗಿಬೋದಿತ್ತು, ಬಟ್ ಅವರು ಮಾಡಿದ ತ್ಯಾಗ, ಅವರು ನೀಡಿದ ಪ್ರೀತಿ, ಅವರು ತಮಗಾಗಿ ದುಃಖವನ್ನ ಸಹ ಪಡ್ಕೊಂಡ್ರು ಕೂಡ ನಮ್ಮ ಮಕ್ಕಳು ನಮ್ಮ ತರ ಆಗೋದ್ ಬೇಡ ಅಂತೇಳಿ ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತಿನ ಈ ಮಟ್ಟಿಗೆ ಬೆಳೆಸಿದ್ದಾರೆ. ನನ್ನ ಪ್ರಜ್ಞೆಯ, ನನ್ನ ಮೊದಲನೆಯ ಧನ್ಯವಾದಗಳು ಏನಾದರೂ ಇದ್ರೆ ಅದು ನನ್ನ ಹೆತ್ತ ತಂದೆ ತಾಯಿಗಳೇ. ಎರಡನೇ ಧನ್ಯವಾದಗಳು ಏನಾದರೂ ಇದ್ರೆ ಶಿಕ್ಷಣ ಪಡೆದವರಿಗೆ ಪ್ರತಿಯೊಬ್ಬರಿಗೆ ಸಿಗದೇ ಇರಬಹುದು. ಶಿಕ್ಷಣ ಪಡೆದವರಿಗೆ ಪ್ರತಿಯೊಬ್ಬರು ಮುಂದೆ ಬರಲಿಕ್ಕೆ ಚಾನ್ಸ್ ಕೊಟ್ಟದ್ದು ನನ್ನ ದೇವರು ಅಂತ ಹೇಳ್ತೀನಿ ನಾನು. ದೇವರ ನಂಬ ಇರುವಂತ ವ್ಯಕ್ತಿ ನಾನು. ದೇವರು ಯಾರಾದರೂ ಇದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನದಲ್ಲಿ ಈ ರಿಸರ್ವೇಶನ್ ಬರೀದೇ ಇದ್ದಿದ್ರೆ, those who are weak in social and economical and educational, ಅವರಿಗೆ ಶಿಕ್ಷೆ, ಅವರಿಗೆ ರಿಸರ್ವೇಶನ್ ಇರ್ಬೇಕಂತ. Reservation it is not an beg, it's our right. ಸಂವಿಧಾನದಲ್ಲಿ ಹದಿನಾರನೇ ಮತ್ತು ಹದಿನೇಳನೇ ಆರ್ಟಿಕಲ್ನಲ್ಲಿ ಕೂಡ ಬರೆದಿದ್ದಾರೆ, all are equal in the eyes of law ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಕಾಯ್ದೆಯ ದೃಷ್ಟಿಯಲ್ಲಿ ಸಮಾನರು. ಆದರೆ ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಶ್- ಆ, ಸಾಮಾಜಿಕವಾಗಿ ಹಿಂದುಳಿದಾರೆ ಅವರಿಗೆಲ್ಲ ಶಿಕ್ಷಣಗಳನ್ನು ಕೊಡಬೇಕಂತ ಬರೆದಿದ್ದಾರೆ. ಆ ಶಿಕ್ಷಣದ ಪ್ರತಿಫಲವೇ ಇವತ್ತು ನಿಮ್ಮ ಎದುರಿಗೆ ನಿಮ್ಮ ಗೆಳೆಯನಾಗಿರ್ಬೋದು, ಮಗನಾಗಿರ್ಬೋದು, ತಮ್ಮನಾಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಸೋದರಿ ಆಗಿರ್ಬೋದು ನಿಂತಿದ್ದಾರೆ. ಇದಕ್ಕೆಲ್ಲವೂ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಮ್ಮೆಯಿಂದ ಹೇಳ್ತೀನಿ. ಇನ್ನು ಮೂರನೇದು ಏನಾದರೂ ಆಗಿದ್ರೆ, ಇವತ್ತು ನಾಲ್ಕು ಜನರನ್ನು ನಾನು ಗಳಿಸಿದ್ದೀನಿ ಆ ಸೇವೆಯ ಮುಖಾಂತರ. ನಾಲ್ಕು ಜನರು ನನ್ನ ಬಗ್ಗೆ ಆಗಲಿ, ನನ್ನ ಕುಟುಂಬದ ಬಗ್ಗೆ ಆಗಲಿ, ನನ್ನ ಕೆಲಸದ ಬಗ್ಗೆ ಆಗಲಿ ಎಷ್ಟು ಗೌರವ ಇಟ್ಟುಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆಲ್ಲನೂ ಅನ್ನ ಕೊಟ್ಟಂತ ಸಂಸ್ಥೆ ದೊಡ್ಡ ಕಾರಣ ಆಗ್ತದೆ. ಈ ನನ್ನ ಸಂಸ್ಥೆ ಮೊದಲನೆಯದಾಗಿ ಸಿಂಡಿಕೇಟ್ ಬ್ಯಾಂಕಿನಲ್ಲಿ ನನ್ನ ಉದ್ಯೋಗವನ್ನು ಸ್ಟಾರ್ಟ್ ಮಾಡಿ ಇವತ್ತು ನನ್ನ ರಿಟೈರ್ಮೆಂಟಿಗೆ ಕೈ ತುಂಬ ದುಡ್ಡು ಕೊಡೋದು ಕೆನರಾ ಬ್ಯಾಂಕು. ಸೊ ಆ ಎರಡು ಬ್ಯಾಂಕ್ಗಳು ನಾನು ಜೀವನದುದ್ದಕ್ಕೂ ಮರಿಲಾರದರೆ ಬದುಕುವ ಆಸೆ ನನ್ನದು. ಯಾಕಂದ್ರೆ ಪ್ರತಿಯೊಬ್ಬರು ಲೇಟ್ ಆಗಿದೆ, ಮಾತಾಡಿದ ಬಹಳ ಮಾತಾಗ್ತದೆ. ನಿಜವಾಗಿ ನನ್ನ ಫ್ರೆಂಡ್ ಹೇಳ್ತಾ ಇದ್ದಾರೆ, ನಮ್ಮ ಶಿಷ್ಯರು ಅಂತ ನಾನು ಕರಿತೀನಿ. ಆ ಶಿಷ್ಯರು ಹೇಳ್ತಾ ಇದ್ದಾರೆ, ನನ್ನ ನನ್ನ ಶಿಷ್ಯರಾಗೋಕ್ಕಿಂತ ಮುಂಚೆ ನಾನು ಒಬ್ಬ ಇಬ್ಬರು ಶಿಷ್ಯನಾಗಿದ್ದೆ. ಅದು ಹೆಸರಿನಲ್ಲಿ ಇರುವ ಗುರು ಸರು, ಗುರುಸ್ವಾಮಿಗಳು, ಯಾಕಂದ್ರೆ ಅವ್ರ ಹೆಸರೇ ಗುರು ಅಂತಿದೆ, ಆ ಗುರುಸ್ವಾಮಿಯವರು. ಮತ್ತೆ ನನ್ನ ಹೆಜ್ಜೆ ಹೆಜ್ಜೆಗೂ ನನಗೆ ಮಾರ್ಗದರ್ಶ ಮಾರ್ಗದರ್ಶನ ಮಾಡಿದಂಥ ವ್ಯಕ್ತಿ, ಇವತ್ತಿಗೂ ಕೂಡ ನನ್ನ ಕೈ ಬಿಡದಂಥ ವ್ಯಕ್ತಿ ತಿಪ್ಪನಗೌಡ ಸರ್ ಆಗಿರ್ಬೋದು. ಯಾಕಂದ್ರೆ ಅವರು ಇವತ್ತಿಗೂ ಕೂಡ, ಇವತ್ತು ನಾನು ಏನಾದ್ರೂ ಡ್ರಾಫ್ಟಿಂಗ್ ಮಾಡಿದ್ರು ಕೂಡ ಫಸ್ಟ್ ಅವರಿಗೆ ಕಳಿಸ್ತೀನಿ ನಾನು, ಸರ್ ಏನಾದ್ರೂ ಮಿಸ್ಟೇಕ್ ಆಗಿದೆಯಾ ನೋಡಿ ಅಂತೇಳಿ. ಒಂದು ಕಾಮ ಕೂಡ ಮಿಸ್ಟೇಕ್ ಹೇಳ್ತಾರೆ ಅವರು, ಜಯಕರ್ ಅವರು ಇದು ಮಾಡಿದ್ರೆ ಕರೆಕ್ಟ್ ಇದೆ, ಈ ಕಾಮ ಮಾತ್ರ ಹಾಕ್ಬೇಕಿತ್ತು, ಹಾಕಿಲ್ಲ ನೀವು ಅಂತ. ಅಂದ್ರೆ ಈ ತರ ನನ್ನ ಬೆಳೆಸಿದ್ದಾರೆ ಪ್ರತಿಯೊಬ್ಬರು. ಇವತ್ತ ಅತಿ ಯಂಗ್ ಸ್ಟಾರ್ ಅಂತ ಇಡೀ ಆಲ್ ಓವರ್ ಇಂಡಿಯಾದ S C S T Canara Bank Association Ravi Murali ಅವರಿಗೂ ಕೂಡ ನಾವು ಇಂಥ ಒಂದು ಸ್ಥಾನವನ್ನ ನೀಡಿದೀವಿ ನಮ್ಮ ಅಸೋಸಿಯೇಷನ್ ಕಡೆಯಿಂದ. ಅಂದ್ರೆ ನಮಗೂ ಹೆಮ್ಮೆ, ಅವರಿಗೂ ಹೆಮ್ಮೆ. ಸಣ್ಣ ವಯಸ್ಸಿನಲ್ಲಿ ಇಂಥ ಹುದ್ದೆ ಸಿಗಬೇಕಾದ್ರೆ ಅವರ ತಂದೆ ತಾಯಿಗಳು ಕೂಡ ಪುಣ್ಯವಂತರು, ಅವರ ಹೊಟ್ಟೆಯಲ್ಲಿ ಹುಟ್ಟಿದ ರವಿ ಕೂಡ ಪುಣ್ಯವಂತ. ಬಟ್ ಸಮಯ ಕಮ್ಮಿ ಇದೆ. ನನ್ನ ಕಾಲೇಜು ನನ್ನ ಕಾಲೇಜಿನಲ್ಲಿ ಕೂಡ ನಾನು ಎಷ್ಟು ಫ್ರೀ ಆಗಿರ್ತಿದ್ದೆ. ನಮ್ಮ ಐದಾರು ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಬಂದಿದ್ದಾರೆ ಎಲ್ಲರೂ. ಗಾಯಕ್ವಾಡ್ ಅಂತ ಬಂದಿದ್ದಾರೆ, ಧರ್ಮರಾಜ್ ಬಿಲ್ಲೆ ಅಂತ ಬಂದಿದ್ದಾರೆ, ಮಾದೇವ್ ಬಂದಿದ್ದಾನೆ, ಖಾಜಿ ಬಂದಿದ್ದಾನೆ, ಕೊನೆಗೆ ವಿನಾಯಕ್ ದೇಸಾಯಿ ಅವರು ಕೂಡ ಬಂದಿದ್ದಾರೆ. ವಿನಾಯಕ್ ದೇಸಾಯಿ ನೀವು ನೋಡಿದ್ರಿ, ಅವರ ಹಾಡನ್ನು ನೋಡಿದ್ರಿ. ಅವರು ಅಂಗವಿಕಲರಾಗಿ ಇದ್ರೂ ಕೂಡ ಒರಿಜಿನಲ್ ಆಗಿ ಅಂಗವಿಕಲರಾಗಿ ಇರ್ಲಿಲ್ಲ ಅವರು. ಪೋಲಿಯೋದಿಂದ ಆಗಿ ಅವರ ಕಾಲಗಳನ್ನು ಕಳ್ಕೋ ಪ್ರಸಂಗ ಬಂತು. ನೋಡಿದ್ರೆ ನಾವೆಲ್ಲರೂ ಅವನಿಗೆ ಅನಿಲ್ ಕಪೂರ್ ಅಂತ ಹೇಳ್ತಾ ಇದ್ದೀವಿ ಅಂತ ಹ್ಯಾಂಡ್ಸಮ್ ಫೆಲ್ ಅವರು. ಅವರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ರಿಟೈರ್ಡ್ ಆದ್ರು. ಬಟ್ ಅವರು ಕೂಡ ನನ್ನ ಫಂಕ್ಷನ್ಗೆ ಬಂದಿದ್ದಾರೆ. ನಿಜವಾಗಿ ಎಷ್ಟು ಹೆಮ್ಮೆ ಅನಿಸ್ತದಪ್ಪ ಅಂತಂದ್ರೆ ಇದೇ ಗೆಳೆತನಪ್ಪ ಅಂತೇಳಿ. ಯಾಕಂದ್ರೆ ತಾಯಿ ತಂದೆನ ಬಿಟ್ಟ ನಂತರ ಜೀವನದಲ್ಲಿ ಯಾವುದು ಶ್ರೇಷ್ಠವಾಗಿದ್ರೆ ಅದು ಗೆಳೆತನ ಅಂತ ಹೇಳ್ತಾರೆ. ತಂದೆ ತಾಯಿಯಿಂದ ಪಡ್ಕೊಂಡಿದ್ದಾದ್ರೆ ಗೆಳೆತನದಿಂದ ನಿಜವಾಗಿಯೂ ಎಂಥ ಸುಖವನ್ನು ನಾವು ಪಡ್ಕೊಳ್ಬಹುದು, ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಬೋದು ಅಂತ ಪ್ರೀತಿ ತೋರಿದ್ದಾರೆ. ಕೊನೆಗೆ ಬ್ಯಾಂಕಿನ ಹುದ್ದೆಯಲ್ಲಿ ಬಂದ ನಂತರ ನನ್ನ ಪ್ರೀತಿ, ನನ್ನ ವಿಶ್ವಾಸ, ನನ್ನ ಸೇವೆ ಯಾವಾಗಲೂ ಕೂಡ ನನಗೆ ತೊಂದರೆ ಆದರೆ ಆಗಬಹುದು, ಲೇಟ್ ಆದರೂ ನಡೀತದೆ, ಬಟ್ ನನ್ನ ಫಸ್ಟ್ ಪ್ರಿಪರೇಷನ್ ಕೊಟ್ಟದ್ದು ಕಸ್ಟಮರ್ಗೆ. ಅದಕ್ಕೆ ಸಾಕ್ಷಿಯಾಗಿ ಅಕ್ಕೋಳದಿಂದ ಬಂದಂತ ನನ್ನ ಕಸ್ಟಮರ್ ಆಗಿರ್ಬೋದು, ನಿಪ್ಪಾಣಿನ ಕಸ್ಟಮರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ಈಗಲೂ ಕೂಡ ಅಕ್ಕೊಳಗೆ ಹೋದರೆ ಅಕ್ಕೊಳದಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ, ಜಯಕರ್ ಸರ್ ಅಂತ ನಾವು ಇದ್ರೆ ಅವರಿದ್ದಾಗ ಬಹಳ ನಮ್ಮ ಸರ್ವಿಸು ಸಿಗ್ತಿದ್ರಿ, ಬಹಳ ಒಳ್ಳೆಯವರಾಗಿದ್ರು ಅಂತ ಹೇಳ್ತಾರೆ. ಅಂದ್ರೆ ಆ ಥರದ್ದು ನನ್ನ ಸರ್ವಿಸನ್ನು ಕೊಟ್ಟಿದ್ದೀನಿ. ಆಮೇಲೆ ನನ್ನ ಕಳ್ಳ ಬಳ್ಳಿ ನನ್ನ ವಿಚಾರಗಳನ್ನ ಹೇಳೋದಾದ್ರೆ ಪ್ರತಿಯೊಬ್ಬರು ನನ್ನನ್ನು ಸ್ವೀಕಾರ ಮಾಡಿದ್ದಾರೆ, ಪ್ರತಿಯೊಬ್ಬರು ನನ್ನನ್ನು ಹರಸಿದ್ದಾರೆ, ಪ್ರತಿಯೊಬ್ಬರು ನನ್ನ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ. ಆ ಗೌರವಕ್ಕೆ ನಾನು ನನ್ನ ಕೊನೆಯ ಉಸಿರಿನವರೆಗೆ ನಾನು ಚಿರಋಣಿಯಾಗಿರುತ್ತೇನೆ ಪ್ರತಿಯೊಬ್ಬರಲ್ಲಿ ಕೂಡ. ನನ್ನ ಸಹಭಾಗಿ, ನನ್ನ ಅರ್ಧ ಬಂದಂತ ಸುರೇಖ ಅವರು, ಅವರು ಕೂಡ ಸಿಟ್ಟಿನ ಸ್ವಭಾವದವರು. ಯಾಕಂದ್ರೆ ಇವತ್ತು ಹಾಡಿನಲ್ಲೇ ಹೇಳೋ ಮೂಗಿನ ಮೇಲೆ ಕೋಪ ಅಂತ ಹೇಳಿ, ಅದು ನಿಜವಾಗಿ ಮೂಗಿನ ಮೇಲೆ ಕೋಪನೇ ಇರೋದು ನನಗೆ. ಯಾಕಂದ್ರೆ ನಾನು ಸತ್ಯವನ್ನು ಸ್ವೀಕರಿಸಿದ ವ್ಯಕ್ತಿ, ಬುದ್ಧನ ಮಾರ್ಗದಲ್ಲಿ ನಡೆಯುವ ವ್ಯಕ್ತಿ, ಸತ್ಯ ವೈಜ್ಞಾನಿಕವಾಗಿ ವಿಚಾರ ಮಾಡುವಂತ ವ್ಯಕ್ತಿ. ಏನಾದರೂ ನನ್ನಲ್ಲಿ ಇದ್ದಿದ್ರೆ ಎಷ್ಟು ಸಾಧ್ಯ ಇದೆ ಅಂತ ಕೆಟ್ಟ ಗುಣಗಳನ್ನು ಹೊರಗೆ ಹಾಕಬೇಕು, ಒಳ್ಳೆಯ ಗುಣಗಳನ್ನು ತಗೊಳ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದ್ರೆ ಧಮ್ಮ ಮಾರ್ಗ, ಬುದ್ಧ ಮಾರ್ಗ ನಿಜವಾಗಿ ಶ್ರೇಷ್ಠ ಮಾರ್ಗ ಅಂತ ನಾನು ಇತ್ತೀಚಲಾಗಿ ಇಪ್ಪತ್ತೈದು ವರ್ಷದಿಂದ ಕಲಿತಾ ಇದ್ದೀನಿ. ಸತ್ಯ ಯಾವುದು, ಅಸತ್ಯ ಯಾವುದು, ನ್ಯಾಯ ಯಾವುದು, ಅನ್ಯಾಯ ಯಾವುದು, ಇದೆಲ್ಲ ಕಲಿತಾ ಇದ್ದೀನಿ. ಬಟ್ ಇದೆಲ್ಲದಕ್ಕೂ ಅಡಿಪಾಯ ಇದ್ದದ್ದು ಗೋಕಾಕಿನ ಶಿಕ್ಷಣ. ಗೋಕಾಕದಲ್ಲಿ ನನ್ನ ಅಕ್ಕ ನನ್ನ ಪ್ರೀತಿಯಿಂದ ಬರಮಾಡಿಕೊಳ್ಳದೆ ಇದ್ದಿದ್ರೆ, ಅಥವಾ ಶಮ್ನೇವಾಡಿಯಲ್ಲಿ ರಮೇಶ ಇರ್ಲಿಯಪ್ಪ ಇನ್ನ ಇನ್ನೊಬ್ಬರ ತರ ಅಥವಾ ಎಲ್ಲರ ತರನ ಬೆಳಿಲಿ ಅಂದಿದ್ರೆ, ಇವತ್ತು ನಾನು ರಮೇಶನಾಗಿರ್ತಿರ್ಲಿಲ್ಲ, ನಿಮ್ಮಂಥವ್ರ ಪ್ರೀತಿ ಗೌರವವನ್ನು ಗಳಿಸ್ತಾ ಇರ್ಲಿಲ್ಲ. ನನ್ನ ಅಕ್ಕ, ನನ್ನ ಮಾವ ನಿಜವಾಗಿಯೂ ಎರಡನೇ ತಂದೆ ತಾಯಿಗಳಂತ ಹೇಳ್ಬೋದು. ಅವರಲ್ಲಿ ಕೂಡ ಇದ್ರು ನಾನು ಸಿಟ್ಟು ಮಾಡ್ಕೊಂಡೆ, ಏನೆಲ್ಲ ಮಾಡ್ಕೊಂಡೆ. ಬಟ್ ನಾನು ಮಗಳಿಗಿಂತ ಹೆಚ್ಚು ಪ್ರೀತಿ ಮಾಡಿ ನಾಲ್ಕು ಮಕ್ಕಳಲ್ಲಿ ಇವನು ಒಬ್ಬ ನನ್ನ ಮಗ ಅಂತ ನನ್ನ ಪ್ರೀತಿನ ಬೆಳೆಸಿ ಇವತ್ತಿನ ಸ್ಥಾನ ಅವರಿಗೆ ಮೀಸಲು ಅಂತ ನಾನು ಹೇಳ್ತೀನಿ. ಅದೇ ತರ ಪ್ರತಿಯೊಬ್ಬರು ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರು, ಹೆಂಡತಿಯರು, ಮಕ್ಕಳು ಒಳ್ಳೆ ಶಿಕ್ಷಣದ ಗಂಧವನ್ನೇ, ಶಿಕ್ಷಣದ ನೀರನ್ನೇ ಎರೆದಂತ ನನ್ನ ಜೈಕರ್ ಕುಟುಂಬಕ್ಕೆ ನಿಜವಾಗಿಯೂ ಶಮ್ನೇವಾಡಿ ಗ್ರಾಮದಿಂದ ಬಹಳ ಸಹಕಾರ ಸಿಕ್ಕಿದೆ. ನನ್ನ ಸಮಾಜ ಆಗಿರ್ಬೋದು, ನನ್ನ ಊರಾಗಿರ್ಬೋದು, ನನ್ನ ಊರಿನ ಜನ ಆಗಿರ್ಬೋದು. ಕೇವಲ ಯಾವುದೇ ಆಸ್ತಿ ಇರದಂತ ವ್ಯಕ್ತಿಗಳು ನಾವು ಈಗಲೂ ಕೂಡ ಯಾವುದೇ ತರದ ಆಸ್ತಿಯನ್ನು ಗಳಿಸಲಿಲ್ಲ. ನಾವು ನಾವು ಗಳಿಸಿದ್ದು ಜನರನ್ನ. ಇದೇ ಸತ್ಯ ಅಂತ ನನಗೆ ಕಣ್ಣಿಗೆ ಕಾಣ್ತಾ ಇದೆ ನಿಜವಾಗಿ. ಯಾಕಂದ್ರೆ ಯಾವುದು ಲ್ಯಾಂಡ್ ಇಲ್ಲ ನಮಗೆ, ಹೊಲ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಬಂಗಾರ ಬೆಳ್ಳಿ ಇಲ್ಲ. ಬಟ್ ನಾನೊಬ್ಬ ಅಗರ್ಭ ಶ್ರೀಮಂತ ಪ್ರತಿಯೊಬ್ಬರಿಗೆ ಹೇಳ್ತೀನಿ. ಯಾಕಂದ್ರೆ ಯಾವುದೇ ಸಾಲ ಕೂಡ ನಂದು ಇಲ್ಲ, ಎಲ್ಲಿ ಕೂಡ ನನ್ನ ಸಾಲಿಗಾಗಿ ಕೈ ಕೂಡ ಬೇಡಲಿಲ್ಲ. ಎಂಥ ರಿಲೇಷನ್ ಇರಲಿ, ಎಂಥ ಫ್ರೆಂಡ್ಶಿಪ್ ಇರಲಿ, ಎಲ್ಲಿ ಕೂಡ ಸಾಲ ಮಾಡಲಿಲ್ಲ. ಅಂದ್ರೆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ. ಈ ಸ್ವಾಭಿಮಾನದ ಬದುಕು ಕಲಿಸಿಕೊಟ್ಟದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. Life without self respect is a shameful ಅಂತ ಹೇಳ್ತಾರೆ. ಸ್ವಾಭಿಮಾನದ ಇಲ್ಲದ ಬದುಕು ನಾಚಿಕೆಡಿಯ ಬದುಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರಿಗೆ ತಮ್ಮದೇ ಆದಂಥ ಸ್ವಾಭಿಮಾನ ಇರಬೇಕು, ಸ್ವಾಭಿಮಾನದ ಬದುಕಿರಬೇಕು, ಸ್ವಾಭಿಮಾನದ ನಡೆ ಇರಬೇಕು, ಸ್ವಾಭಿಮಾನದ ನುಡೆ ಇರಬೇಕು. ಅದಕ್ಕೆ ಇಷ್ಟೆಲ್ಲ ಬಂದು ನನ್ನ ಕುಟುಂಬಕ್ಕೆ, ನನ್ನ ರಿಟೈರ್ಮೆಂಟಿನ ಜೀವನಕ್ಕೆ ಒಳ್ಳೆಯ ಹಾರೈಕೆಗಳನ್ನ ಹರಿಸಿದಿರಿ. ಇದರಲ್ಲಿ ಕುಟುಂಬಕವಾಗಿ ನನ್ನೊಟ್ಟಿಗೆ ಯಾವಾಗಲೂ ಇರುವ ಗೋವಿಂದ ಕುಟುಂಬ, ನಾಯಕರ ಕುಟುಂಬ, ಅಂಕುಶ್ ಕುಟುಂಬ, ಇದೇ ತರ ಹೇಳೋದು ಹೋದ್ರೆ ಬೇಕಾದಷ್ಟಿದೆ. ನನಗಿಂತಲೂ ಚಿಕ್ಕವರಾದ್ರೂ ದೊಡ್ಡ ಸ್ವಭಾವ ಹೊಂದಿದಂತ ನಮ್ಮ ದೇವೇಂದ್ರ ತಳವಾರ್ ಅವರು ಕೂಡ ನನ್ನೊಟ್ಟಿಗೆ ಇದ್ದಾರೆ. ಯಾಕಂದ್ರೆ ಅವರು ವಯಸ್ಸಿನಲ್ಲಿ ಸಣ್ಣವರಾದ್ರೂ ವಿಚಾರಗಳು ಬಹಳ ದೊಡ್ಡದಿದೆ. ಯಾವಾಗಲೂ ನಮ್ಗೆ ಬೇ ಬೇಸರ ಆದಾಗ ನಾವು ಇಬ್ರು ಜೋಕ್ಸ್ ಮಾಡ್ತಾ ಇರ್ತೀವಿ. ಯಾಕಂದ್ರೆ ವಿಜಯಗಳು ಕೆಟ್ಟ ವಿಷಯ ವಿಚಾರಗಳು ಹೋಗ್ಲಿ ಅಂತೇಳಿ. ಈ ತರ ಪ್ರತಿಯೊಬ್ಬರು ನನ್ನ ಎಕ್ಸ್ ಸ್ಟಾಫ್ ಆಗಿರ್ಬೋದು ಅಥವಾ ನನ್ನ ಈಗಿನ ಸ್ಟಾಫ್ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಶುಭ ಹಾರೈಸಿದ್ದೀರಿ. ಬಟ್ ನಾನು ಬೆಳೆದಿದ್ದು ಅತಿ ಚಿಕ್ಕವನಾಗಿ, ನನಗಿಂತ ಸೀನಿಯರ್ ಬೇಕಾದಷ್ಟು ಇದ್ದಾರೆ. ದೊಡ್ಡಣ್ಣ ಅಂತ ಹೇಳುವ ಶಾಹುಜಾದವರು ನನಗೆ ಯಾವಾಗಲೂ ಗೈಡ್ ಮಾಡಿ ನನ್ನ ಸುಖ ದುಃಖನ ಕೇಳಿದಂಥ ಮಾನ್ಯವರು, ನನ್ನ ಜೊತೆಗೆ ಫ್ರೆಂಡ್ಶಿಪ್ ಆಗಿ ಲಾಡ್ಜ್ನಲ್ಲಿ ಪ್ರಮೋಷನ್ಗೋಸ್ಕರ ಅಭ್ಯಾಸ ಮಾಡುವ ನಮ್ಮ ವಾಗಿ ಸರ್, ಈ ತರ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರು ನನ್ನ ಜೀವನದಲ್ಲಿ ಅವರವರ ಕಿರು ದಾನವನ್ನು ಕೊಟ್ಟಿದ್ದಾರೆ. ನಾನು ಸಹಾಯ ಅನ್ನೋಂತಿಲ್ಲ, ದಾನ ಅಂತ ಹೇಳ್ತೀನಿ. ಯಾಕಂದ್ರೆ ಆ ದಾನದ ಮುಖಾಂತರ ಪಡೆದಂತ ನಾನು ಈ ಜ್ಞಾನ, ಜ್ಞಾನದ ಮುಖ ದಾನದ ಮುಖಾಂತರ ಪಡೆದಂತ ಈ ಜ್ಞಾನ ಆಗಿರ್ಬೋದು, ಅಥವಾ ವಿಚಾರ ಆಗಿರ್ಬೋದು, ಅಥವಾ ಈ ಆಚರಣೆ ಆಗಿರ್ಬೋದು, ಇದೆಲ್ಲವೂ ತಮ್ಮ ಎದುರಿಗೆ ಕಾಣ್ತಾ ಇದೆ. ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಇವತ್ತು ನಿಮ್ಮ ಮನಗಳನ್ನ, ನಿಮ್ಮ ಪ್ರೀತಿಯನ್ನ ಗೆದ್ದಿದ್ದೇನೆ ಅಂತ ನಾನು ಅನ್ಕೊಳ್ತೀನಿ ನಿಜವಾಗಿ. ಯಾಕಂದ್ರೆ ಇಷ್ಟು ಜನ ಬರ್ತಾರೆ, ಈ ತರ ಆಗ್ತದೆ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾರೂ ಆಸೆ ಪಡೋದಿಲ್ಲ. ಆದ್ರೂ ಅದು ಸಾಧನೆಯ ಮೆಟ್ಟಲು ಹತ್ತಲಿಕ್ಕೆ ಪ್ರತಿಯೊಂದು ಮೆಟ್ಟಿಲಿನ ಹಿಂದೆ ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ, ನಿಮ್ಮ ವಿಚಾರ, ನಿಮ್ಮ ತಳ್ಳೋದಂತ ಹೇಳಲ್ಲ, ಪುಷ್ ಮಾಡುವ ಈ ವಿಚಾರ ಕೂಡ ಕೊಟ್ಟಿದ್ದೀರಾ. ಅದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಪ್ರತಿಯೊಬ್ಬರಿಗೆ. ನನ್ನ ಕುಟುಂಬಕ್ಕೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಎಷ್ಟು ಸಾಧ್ಯ ಇದೆ ಪ್ರತಿಯೊಬ್ಬರು ಮನಸ್ಸುಗಳು ಸ್ವಚ್ಛಂದವಾಗಿರಲಿ, ಪ್ರತಿಯೊಬ್ಬರು ವಿಚಾರಗಳು ಸ್ವಚ್ಛಂದವಾಗಿರಲಿ. ಯಾಕಂದ್ರೆ ತಪ್ಪು ಕಲ್ಪನೆಗಳು ಮೂಡ್ತಾನೇ ಇರ್ತದೆ. ಯಾಕಂದ್ರೆ ಯಾವಾಗಲೂ ಹನ್ನೆರಡು ತಿಂಗಳು ಮಳೆಯಲ್ಲಿ ಮಿಂಚು ಬರೋದಿಲ್ಲ, ಯಾವಾಗಲೂ ಒಂದ್ಸಲ ಬಂದು ಬರುವ ಮಿಂಚುಗಳು. ಆ ಥರ ತಪ್ಪು ಕಲ್ಪನೆಗಳು, ತಪ್ಪು ವಿಚಾರಗಳು, ತಪ್ಪು ಸಂದೇಶಗಳು ಪಾಸ್ ಆದ್ರೂ ಕೂಡ ಮನುಷ್ಯನಾಗಿ ಬದುಕುವ ನಾವೆಲ್ಲರೂ ಕೂಡ ಕ್ಷಮೆಯ ಗುಣವನ್ನು ಹೊಂದಬೇಕು. ಪ್ರತಿಯೊಬ್ಬರ ಕ್ಷಮೆಯಿಂದ ನೋಡಿದ್ದಾದರೆ ವೈಮನಸ್ಸುಗಳು ಬರೋದಿಲ್ಲ. ಅದು ಗೆಳೆತನನೇ ಆಗಿರ್ಬೋದು, ರಕ್ತ ಸಂಬಂಧಿಕರ ಆಗಿರ್ಬೋದು, ಇಲ್ಲ ಸಂಘನೇ ಆಗಿರ್ಬೋದು, ಅಥವಾ ಸಮಾಜನ ಆಗಿರ್ಬೋದು, ದೇಶನ ಆಗಿರ್ಬೋದು, ಊರನೇ ಆಗಿರ್ಬೋದು. ಅದಕ್ಕೆ ಪ್ರತಿಯೊಬ್ಬರಲ್ಲಿ ನನ್ನ ಕಳಕಳಿಯ ವಿನಂತಿ, ಪ್ರತಿಯೊಬ್ಬರು ಒಬ್ಬರನ್ನ ಪ್ರೀತಿಸಿ ಮಾಡಿ. ನಿಮ್ಮ ಮುಖದ ಮೇಲೆ ಸಿಗುವ ಪುಕ್ಕಟ್ಟಿಯಾದ ನಗುವನ್ನು ಪ್ರತಿಯೊಬ್ಬರಿಗೆ ಕೊಡ್ರಿ, ಅವರು ವಾಪಸ್ ನಿಮ್ಗೆ ಕೊಡ್ತಾರೆ. ಯಾಕಂದ್ರೆ ಅದನ್ನು ವಾಪಸ್ ಇಟ್ಕೊಳ್ಳೋದಿಲ್ಲ. ಅಲ್ಲಿಂದ ಅವ್ರ ಬ್ಯಾಂಕ್ ಬ್ಯಾಲೆನ್ಸು ಕಮ್ಮಿ ಆಗೋದಿಲ್ಲ, ಜೊತೆಗೆ ನಿಮ್ಮ ಬ್ಯಾಲೆನ್ಸ್ ಕೂಡ ಕಮ್ಮಿ ಆಗೋದಿಲ್ಲ. ನಗನಗತಾ ಇರಿ, ನಗನಗತ ಸಂಬಂಧಗಳನ್ನ ಇಟ್ಕೊಳ್ಳಿ. ರಿಟೈರ್ಡ್ಗಿಂತ ಮುಂಚೆ ರಿಟೈರ್ಡ್ ಆಗೋದು ಬೇಡ, ಅಥವಾ ಇದೇ ತರ ಒಳ್ಳೆಯ ಸ್ಪೋರ್ಟ್ಸ್ಮನ್ ತರ ಆಗಿ ಇರೋಣ ಅಂತ ಅನ್ಕೊಂಡಾದ್ರೆ ನಮ್ಮ ವಾಕಿಂಗ್ ಗ್ರೂಪನ್ನು ನನಗೆ ಕಾರಣ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇಪ್ಪತ್ತೊಂಬತ್ತು ಜನರು ಕೂಡ ನಾವು ಒಟ್ಟಿಗೆ ಹೋಗ್ತೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ಬಟ್ ಪ್ರತಿ ಸಲನೂ ನಾವು twenty five, twenty eight, twenty nine ಅಂತ ಕೂಡೇ ಕೊಡ್ತೀವಿ. ಅಲ್ಲಿ ಬರುವ ವಿಚಾರಗಳು ನಮ್ಮ ವಾಕಿಂಗ್ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ಅಥವಾ ಎಕ್ಸರ್ಸೈಸ್ ಆಗಿರ್ಬೋದು, ಇಲ್ಲ ಜಾಗಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ಕೇವಲ ಮನುಷ್ಯ ಮನುಷ್ಯನಿಂದ ಫಿಟ್ ಆಗಬಾರ್ದು, ಜೊತೆಗೆ ದೈಹಿಕವಾಗಿಯೂ ಫಿಟ್ ಇರಬೇಕು. ಯಾವ ಮನುಷ್ಯ ದೈಹಿಕವಾಗಿ ಫಿಟ್ ಇರ್ತಾನೆ ಅವನು ಮಾನಸಿಕವಾಗಿಯೂ ಫಿಟ್ ಇರ್ತಾನೆ. ಯಾವ ಮಾನಸಿಕ ಮತ್ತು ದೈಹಿಕವಾಗಿ ಫಿಟ್ ಇರ್ತಾನೆ ಅವನ ವಿಚಾರಗಳು ಕೂಡ ಅಷ್ಟೇ ಪ್ರಬುದ್ಧವಾಗಿರ್ತದೆ. ವಿಚಾರಗಳು, ಆಚಾರ್ಯ ಎಲ್ಲವೂ ಚೆನ್ನಾಗಿರ್ತದೆ. आतापर्यंत मी सगळं कन्नडमध्ये बोललो, थोडा माणसाला बहुतेक कन्नड पण कळणार नाही. का म्हटलं तर मी इथं येऊन मराठी पण शिकून घेतलो. हे हे निपाणी मातीच मी पंचवीस वर्ष मोठं झालोय आणि मराठी हे कंपल्सरी इथं पाहिजे आहे. का म्हणलं तर अक्कोळमध्ये कामं करताना मराठी जास्त होत आहे, निपाणीमध्ये करताना पण मराठी जास्त होत आहे. त्याच्यासाठी इकडं तिकडं थोडंफार चुकत असणार तरी मी मराठीमध्ये कस्टमर संगड बोलत होतो, सेवा देत होतो, सेवा करत होतो. त्याच्यामध्ये अक्कोळमध्ये गुरु सरकार एवढं आम्हाला सहकार दिला म्हटलं तर त्यांचं बिल्डिंग देऊन कधी येतील त्यावेळी चहा कापी देऊन चार शब्द सांगून कुठं तर काय तर चुकत असलं तर रमेश सारखं पटाड्याला अरे बेट्या हे चुका लागलं रे म्हणणारा माणसं आमचं जितू सरकार आहे. केवळ अक्कोळला जितू सरकार नाही, माझं वैयक्तिक जीवनमध्ये जितू सरकार आहे. का म्हणलं तर एकदा ॲक्सिडेंट होऊन पडल्यानंतर मला त्यांच्या गाडीत आणून लाफाईटमध्ये ॲडमिट केलेलं होतं. त्यावेळी माझं रक्त जात होतं, शर्ट आणि पॅन्ट सगळं रक्ताची हे झालेलं होतं. त्यावेळी ते घेऊन माझ्या मिसेसकडे आलं होतं. माझ्या मिसेसला सांगितलं, साहेबला काही झालं नाही, दवाखान्याला न्यायला तुम्हाला आलं. मिसेस म्हटली काही झालं नाही ठीक आहे, परंतु हे शर्ट आणि पॅन्ट का आणलंय, कुठं आहे माझा नवरा? म्हणून त्याला डाऊट वाटलं, एवढं आणलंय म्हणलं तर नवरा हाय काय गेलं. <laughs> म्हटलं तर ह्या टाईपची सगळ्या दृष्टीनं सोळापुरे फॅमिली असून दे, बाबूराव मलाबादे फॅमिली असून दे, सगळं पटाडे फॅमिली असून दे, बरीच नाव घेण्यासारखं आहे ते, खुद्दार सर असून दे, हे सगळं प्रेमाची मला तिथं माहेर म्हणून मी सांगतो, कुठेही गेलं तर अक्कोळ हे माझं माहेर म्हणतो. आणि या शंकामध्ये हे मेंबरशिपमध्ये लेडीज ग्रुप जास्त आलेले आहे. का म्हणलं तर फक्त बँककडून जयकरने रिटायर्ड झालं, आमचा काही संबंध हाय म्हणायचं संबंध येत नाही. का म्हणलं तर बहिणी म्हणून आलंय, आई म्हणून आलंय, नाते म्हणून आलंय, अक्का म्हणून आलंय. सगळ्या लेडीजला पण मी माझा हृदयपूर्वक धन्यवाद सांगतो, सगळ्याकडून आलेले आहे. त्याचं कुणाचं नाव नाही घेतलो, कुणाचं आठवण नाही केलं, प्लीज मला माफ करा. का म्हटलं जरा हे भावनामध्ये कधी कधी तर शब्द चुकत असते, विचार चुकत असते, आठवण राहत नाही. त्यांच्यासाठी त्यासाठी सगळ्यांना मी रिक्वेस्ट करतो, तसं काही झालं तर पण वैयक्तिक न घेता तुमचं भाऊ म्हणून, तुमचा मित्र म्हणून मला क्षमा करा. परंतु एवढं मोठा कार्यक्रम घडलं ठीक आहे, परंतु ते कारणीभूत कोण आहे? एवढं मोठ्या कार्यक्रमला एवढा शोभण्यासारखा विचार, हे शोभण्यासारखं माझं स्टेप बाय स्टेपची इंट्रोडक्शन हे सगळं घडलेले आहे. आमचं अक्षय आणि अक्षयचं फ्रेंड सर्कल, अक्षयचं फ्रेंड सर्कल मी कधी कधी तर अक्षयला म्हणत असतो, अक्षय तू कायम तसंच असतो. त्याच्या आईला विचारतो, हे जन्म तू घरी दिले काय रोडमध्ये दिले? कायम रोडमध्येच असतंय. आता खरं म्हटलं तर काम पण रोडच करायला लागलंय ते. त्यांचं सहकार्य एवढं मोठं आहे, एवढं मोठं आहे त्यांचं फ्रेंड सर्कलचं आश्चर्य वाटतंय. सगळ्या टाईपचं त्यांचं फ्रेंड सर्कल आहे. रात्री बाराला येणारा फ्रेंड सर्कल आहे, इकॉनॉमिकल हेल्प करणारा फ्रेंड्स आहे, इररेस्पेक्ट कास्ट अँड कम्युनिटीचं फ्रेंड्स आहे, मोठे श्रीमंत लोक आहे सगळं. परंतु अजून मन अजून पण असा संबंध आहे सगळ्यांचं फ्रेंडचं आई बाबाला आई बाबा म्हणून मानतोय आणि सगळ्यांचं वर एवढं प्रेमानं वागतंय, समोर थांबायचं पण त्यांचं गौरवानं थांबतंय, एवढं प्रेम सगळ्यांचं आहे. त्याच्याबद्दल special thanks to Akshay Jayakar and their friends. आणि त्याच्यामध्ये दोन हुद्दे पण घेतलेले पोरं आहे. तुमचं भविष्य, तुमचा आचार विचार समाजासाठी आणि माणसांचं कल्याणासाठी असून दे. का म्हटलं तर प्रतीक्षा साहेबला काही कमी नाही, इकॉनॉमिकल विचार केला तर, परंतु तुमचं सेवा तसंच होऊन दे. तसंच आणि एक मित्र अरे कोटीवाले सगळं त्यांचं फ्रेंड सर्कल लई मोठं आहे. तसं माझं फ्रेंड सर्कल नव्हतं, अजून माझं फ्रेंड सर्कल हाय म्हटलं तर क्लोज फ्रेंड्स इथं आल्यानंतर वॉकिंग ग्रुप असतील, माझ्या फ्रेंड्स असेल, अति क्लोज फ्रेंड्स कोणतरी असले तर आमचं पाच सहा माणसं आहे गोकाकची. अजून कुणाला काही हॅबिट नाही, विशेष म्हटलं तर कुणाचं मोठं पण नाही, एवढं सिंपल आहे म्हटलं तर एकमेकाला आश्चर्य वाटतंय, तू कधी येणार आहे सांग रे, कुठं तर व्हेज जा खायला जाऊया. थोडं माणसं नॉन नॉन व्हेज पण खात नाही माझ्या मित्रांमध्ये, सहा माणसामध्ये मग एवढं आम्ही आहे. त्यासाठी त्यांचं पण आम्हाला कौतुक करण्यासारखं वाटतंय. ಆಕ್ಚುಲಿ ಅವರಿಗೆಲ್ಲ ಕನ್ನಡ ಬರೋ ಮರಾಠಿ ಬರೋದಿಲ್ಲ, ಆದ್ರೂ ಕೂಡ ಅಂತ ಗೆಳೆತನ ಪಡೆದಂತ ನಾನೊಬ್ಬ ಧನ್ಯ ಅಂತ ಹೇಳ್ತೀನಿ. ಇಲ್ಲಿ ಆದರ್ಶ ವ್ಯಕ್ತಿ ಆದಂತ ಪೂರ್ವೆ ಗುರುಗಳು ಕೂಡ ಇದ್ದಾರೆ. ಅವರು ಆದರ್ಶ ಕೇವಲ ತಮಗಷ್ಟೇ ಇಟ್ಕೊಳ್ಳದೆ ಮಕ್ಕಳಿಗೂ ಕೂಡ ಹಂಚ್ತಾ ಇದ್ದಾರೆ. ಅವರ ಒಂದೊಂದು ಕ್ಲಿಪ್ ಬರ್ತದೆ ನನಗೆ, ಅದರಲ್ಲಿ ನೋಡಬೇಕು, ಇದೇನಪ್ಪ ಅವ್ರ ಮನೆ, ಇದೇನವ್ರ ಸಮಾಜ, ಇದೇ ಅವ್ರ ಮಕ್ಕಳೇನಪ್ಪ ಅಂತೇಳಿ ಅಂತ ಒಳ್ಳೆ ಒಳ್ಳೆ ವಿಚಾರವಂತರು ನಮ್ಮ ಸಮಾಜದಲ್ಲಿ ಕೂಡ ಇದ್ದಾರೆ. ಕೇವಲ ಹುಟ್ಟಿನಿಂದ ಅಳಿಯದೇನೆ ಅಥವಾ ಅವರ ಆಸ್ತಿ ಪಾಸ್ತಿಗಳನ್ನು ನೋಡದನೆ, ಅಸ್ತಿ ಅವರ ಅಸ್ತಿತ್ವಗಳನ್ನು ನೋಡದನೆ ಅವರ ವ್ಯಕ್ತಿಗಳಂತ ಸ್ವೀಕಾರ ಮಾಡಿ, ಅವರಲ್ಲಿರುವ ಒಳ್ಳೆ ವಿಚಾರಗಳನ್ನ ಪ್ರೋತ್ಸಾಹಿಸಿ, ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡಿ, ಪ್ರತಿಯೊಬ್ಬರು ವಿದ್ಯಾರ್ಥಿಗಳೇ, ಸಾಯುವವರೆಗೆ, ಸಾಯುವ ತನಕ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿ ಕಲಿಯೋದು ಮುಗಿಯೋದಿಲ್ಲ, ಕಲಿಯೋದು ಎಂದೂ ಮುಗಿ ಮುಗಿಯೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಾಗೋಣ, ಆದರ್ಶ ವ್ಯಕ್ತಿಗಳಾಗಿ ಬದುಕೋಣ. ನಮ್ಮ ಕುಟುಂಬದ ಬಗ್ಗೆ ಆಗಲಿ, ತಮ್ಮ ತಮ್ಮ ಕುಟುಂಬದ ಬಗ್ಗೆ ಬಗ್ಗೆ ಆಗಲಿ, ತಮ್ಮ ಸಮಾಜದ ಬಗ್ಗೆ ಆಗಲಿ, ಅಥವಾ ತಮ್ಮ ಆ, ಊರಿನ ಬಗ್ಗೆ ಆಗಲಿ, ದೇಶದ ಬಗ್ಗೆ ಆಗಲಿ, ಪ್ರತಿಯೊಬ್ಬರು ನನ್ನ ಒಬ್ಬ ಭಾರತೀಯ ಅಂತ ಭಾವನೆಗಳೇ ಮೂಡಲಿ. ಇದೇ ತರ ಪ್ರತಿಯೊಬ್ಬರಲ್ಲೂ ನಗು ಇರಲಿ, ಪ್ರತಿಯೊಬ್ಬರಲ್ಲಿ ಖುಷಿ ಇರಲಿ, ಪ್ರತಿಯೊಬ್ಬರು ಇಂಥ ಕಾರ್ಯಕ್ರಮಗಳನ್ನು ಮಾಡಲಿ, ಸಮಾಜಕ್ಕೆ ಪೇ ಬ್ಯಾಕ್ ಟು ಸೊಸೈಟಿ ಅಂತೇಳಿ ಇದೊಂದು ಸಂದೇಶ ಆಗಲಿ. ಯಾಕಂದ್ರೆ ಇವತ್ತು ನಾನು ಒಬ್ಬನೇ ಕುತ್ಕೊಳ್ಬೋದಿತ್ತು, ಅಪ್ಪ ದುಡ್ಡು ಖರ್ಚಾಗ್ತದೆ, ಇದನ್ನೆಲ್ಲ ಯಾಕೆ ಮಾಡೋದು, ಬಹಳ ಜನ ರಿಟೈರ್ ಆಗಿದ್ದಾರೆ, ಯಾರು ಮಾಡ್ಲಿಲ್ಲ, ನಾನು ಮಾಡೋದು ಬೇಡ ಅಂತೇಳಿ. ಇಲ್ಲ, ನನಗೊಂದು ಋಣ ಇತ್ತು, ಸಮಾಜಕ್ಕೆ ಏನಾದ್ರೂ ಕೊಡಬೇಕು, ನನ್ನ ಫ್ರೆಂಡ್ ಸರ್ಕಲ್ಗೆ ಒಂದೆರಡು ಸಂದೇಶಗಳನ್ನ ಹೇಳ್ಬೇಕಂತೇಳಿ. ಇದೆಲ್ಲ ಸ್ಟೇಜ್ ಕರೆಯಲ್ಲಿ ಬಂದದ್ದು ನನ್ನ ಬಿ ಎಸ್ ಪಿ ಅಂತ ಹೇಳ್ತೀನಿ, ಅಥವಾ ರಾಜು ಕಾಂಬ್ಳೆ ಸರ್ ಮತ್ತು ಮಚೇಂದ್ರ ಕಾಡಪುರಿ ಅವರ ಮಾರ್ಗದರ್ಶನದಲ್ಲಿ ನಾನೆಲ್ಲ ತಯಾರಾದೆ. ಮುಂಚೆ ಕರೆದ್ರೆ ಕೂಡ ನಾನು ಸ್ಟೇಜ್ ಮೇಲೆ ಬರ್ತಿರ್ಲಿಲ್ಲ, ಬಂದ್ರೆ ನಡುಗ್ತಾ ಇದ್ದೆ ನಾನು, ನಾನು ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದನ್ನೆಲ್ಲ ಕಲಿಸಿಕೊಟ್ಟಂತ ಸೆವೆನ್ ಗೋಲ್ಡ್ ಮೆಡಲಿಸ್ಟ್, ಒಬ್ಬ ಶ್ರೇಷ್ಠ ವ್ಯಕ್ತಿ, ಧಾರವಾಡ ಯೂನಿವರ್ಸಿಟಿಯಿಂದ ಏಳು ಗೋಲ್ಡ್ ಮೆಡಲಿಸ್ಟ್ ಪಡೆದಂತ ರಾಜು ಕಾಂಬ್ಳೆ ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ಸರ್. ತಮ್ಮ ಮಾರ್ಗದರ್ಶನ ಇದೇ ತರ ಇರಲಿ ಸರ್. ನನ್ನಲ್ಲಿ ಏನಾದರೂ ತಪ್ಪುಗಳು ನಡೆದಿದ್ರೆ ಪ್ರತಿಯೊಬ್ಬರು ನನ್ನನ್ನು ಕ್ಷಮಿಸಿ. ಯಾಕಂದ್ರೆ ತಿಳಿಲಾರದ ತಪ್ಪುಗಳು ಏನಾದರೂ ಆಗಿದ್ರೆ, ಬಿರುಸು ಮಾತು ಏನಾದರೂ ಬಂದಿದ್ರೆ ಕ್ಷಮಿಸಿ ಸರ್. ನನ್ನ ಈ ಸೇವೆಗೆ ನನ್ನ ನಲ್ವ ಮೂವತ್ತೊಂಬತ್ತು ವರ್ಷ ಮೂರು ತಿಂಗಳು ಮೂರು ದಿನ ನಾನು ಸೇವೆಗೆ ಸಲ್ಲಿಸಿದ್ದೀನಿ ಸಿಂಡಿಕೇಟ್ ಬ್ಯಾಂಕ್ ಮತ್ತೆ ಕೆನರಾ ಬ್ಯಾಂಕಿನಲ್ಲಿ. ಇದರಲ್ಲಿ ಅಸೋಸಿಯೇಷನ್ ನನಗೆ ಬಹಳ ಹೆಲ್ಪ್ ಮಾಡಿದೆ. ಅಸೋಸಿಯೇಷನ್ ನನ್ನ ಮಗನಿಗಿಂತ ಹೆಚ್ಚು ಪ್ರೀತಿ ಮಾಡಿದೆ. ಆ ಜವಾಬ್ದಾರಿಯನ್ನ ಈಗಿನ ನಮ್ಮ ಯಂಗ್ ಸ್ಟಾರ್ಗಳಿದ್ದಾರೆ, ಅವರೆಲ್ಲ ಒಪ್ಪಿಸಿದೀವಿ. ನಾವು ಕೇವಲ ನಿಮ್ಮ ಬೆನ್ನು ಹಿಂದೆ ಇರುವವರು, ಬಟ್ ಸೈನಿಕರು ನೀವೇ ಸರ್. ನೀವು ಸೈನಿಕರಾಗಿ ನಮ್ಮ ಎಂಪ್ಲಾಯಿಗಾಗಲಿ, ಸಮಾಜಕ್ಕಾಗಲಿ, ಅಥವಾ ಆರ್ಥಿಕವಾಗಲಿ, ಸಾಮಾಜಿಕವಾಗಲಿ, ಶೈಕ್ಷಣಿಕವಾಗಲಿ ಎಲ್ಲವನ್ನು ಪೂರೈಸಬೇಕಾದ ತಮ್ಮ ಕರ್ತವ್ಯ ಸರ್. ಇದು ನನ್ನ ರಿಕ್ವೆಸ್ಟ್ ಸರ್ ತಮಗೆ. ಪ್ರತಿಯೊಬ್ಬರು ಪಾಲಿಸಿ, ಯಾಕಂದ್ರೆ ಆದರ್ಶ ಬದುಕನ್ನು ಬದುಕಿ, ಆದರ್ಶ ಬದುಕನ್ನು ಮಕ್ಕಳಿಗೆ ಕೊಡಿ, ಆದರ್ಶ ಬದುಕನ್ನು ಸಮಾಜಕ್ಕೆ ಕೊಡಿ ಸರ್. ಇಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಕಡ್ಲಾಸ್ಕರ್ ಫ್ಯಾಮಿಲಿ ಅವರಿಗೆ ನಾನು ಹೇಳಿದೆ, ಅರವಿಂದ್ ಅವರೇ ಬರ್ಬೇಕ್ರಿ ಅಂತ ಹೇಳಿ. ಬರ್ತೀನಿ ಸರ್ ಅದು. ಸರ್ ಮೊನ್ನೆ ಸಿಕ್ಕರು ಅವ್ರ ಫಾದರ್. ಅರವಿಂದ್ ಹೇಳ್ರಿ ನಾವು ಬರ್ತೀವ್ರಿ ಅಂತಂದ್ರು. ಅಣ್ಣ ನೀವು ದೊಡ್ಡವರಿದ್ರೆ ನೀವು ಬರ್ಲೇಬೇಕಂತ ಹೇಳಿದೆ ನಾನು. ಹೀಗಾಗಿ ಪ್ರತಿಯೊಬ್ಬರು ಬಂದಿದ್ದಾರೆ. ಆಮೇಲೆ ಬೆಂಗಳೂರಿನಿಂದ ಹೆಸರಿನಲ್ಲಿ ಶಕ್ತಿ ಇರುವ ಮಾರುತಿ ಕೂಡ ಹೇಗಿದಾರಪ್ಪ ಅಂತಂದ್ರೆ, ಇವತ್ತು ಶ್ರೀಲಂಕನ್ ಏಕೆ ತೋಡು ಬಂದ್ರೆ ತಗೊಂಡ್ಬರ್ತಾರೆ. ನಮ್ಮ ಮಾರುತಿ ಆ ತರ ಇದ್ದಾರೆ. ಯಾಕಂದ್ರೆ ಅವರು ಪ್ರತಿಯೊಬ್ಬರನ್ನು ಕೂಡ ಎಷ್ಟು ಗೌರವಿಸ್ತಾರೆ ಅಂತಂದ್ರೆ, ಏನೇ ಆಗ್ಬೇಕಾದ್ರೂ ಅವರಿಂದನೇ ಶುರುವಾತ್ ಆಗ್ತದೆ. ಪ್ರತಿಯೊಂದು ಅವರಿಂದ ಶುರುವಾತ್ ಆಗ್ತದೆ. ಪ್ರತಿಯೊಂದು ಕೆಲಸ ಆಗಿರ್ಬೋದು, ಪ್ಲಾನ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ.
ಅದಕ್ಕೆ ಪ್ರತಿಯೊಬ್ಬರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸುರೇಶ್ ದಾಸರ್ ಸರ್ ಬಂದಿದ್ದಾರೆ, ಗನ್ವೀರ್ ಬಂದಿದ್ದಾರೆ, ಚೇತನ್ ಮಹಾಜನ್ ಬಂದಿದ್ದಾರೆ, ಧಾರವಾಡದಿಂದ ಮೇತ್ರಿ ಅವರು ಬಂದಿದ್ದಾರೆ, ಪ್ರವೀಣ್ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಪ್ರತಿಯೊಬ್ಬರಿಗೆ ಧನ್ಯವಾದಗಳು. Special thanks to my bank and my well wishers, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೊಂದು ಸಲ ಕುಂತ ಹೆಣ್ಣು ಮಕ್ಕಳಲ್ಲಿ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಎಂಟು ಜನ ಅಂತ ಹೆಮ್ಮೆಯಿಂದ ಹೇಳುವ ಈ ಸಂಸಾರ, ಈ ಕುಟುಂಬ ಈಗ ಆರು ಜನಕ್ಕೆ ಬಂದಿದೆ. ಇಬ್ಬರ ಅಕ್ಕಂದಿರನ್ನು ಕಳ್ಕೊಂಡಿದ್ದೀನಿ ನಾನು. ಆ ದುಃಖ ಈಗಲೂ ಕೂಡ ನನಗೆ ಮರಿಲಿಕ್ಕೆ ಆಗ್ತಾ ಇಲ್ಲ. ಅತಿಯಾಗಿ ಪ್ರೀತಿಸುವ ಇಬ್ಬರು ಅಕ್ಕಂದಿರು ಕೂಡ ನಮ್ಮ ಜೊತೆಗಿಲ್ಲ. ಆದ್ರೂ ಕೂಡ ದುಃಖ ಆಗ್ತದೆ. ಅವರ ಮಾರ್ಗದರ್ಶನ ಯಾವತ್ತೂ ಇದೇ ತರ ಇರಲಿ. ನನ್ನ ರಿಲೇಟಿವ್ಸ್ ಇರುವಂತ ಚಿಕ್ಕೋಡಿ ಆಗಿರ್ಬೋದು, ಮೆಗನ್ ಅವ್ರ ಫ್ಯಾಮಿಲಿ ಆಗಿರ್ಬೋದು, ನಾಗೇಶ್ ಕೋಳ್ಕರ್ ಆಗಿರ್ಬೋದು, ಇತ್ತೀಚಲಾಗಿ ನನ್ನ ಮಕ್ಕಳಿಗೆ ಬಾಳಿ ನೀಡಿದ ಧಾರವಾಡದ ಫ್ಯಾಮಿಲಿ ಆಗಿರ್ಬೋದು, ಜೊತೆಗೆ ಅಂಜನ್ ಅವರ ಫ್ಯಾಮಿಲಿ ಆಗಿರ್ಬೋದು, ಇವರು ಕೂಡ ಬಹಳ ಸಹಕಾರ ಕೊಟ್ಟಿದ್ದಾರೆ, ನನ್ನ ಚಿಂತೆನ ದೂರ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯ ಹುದ್ದೆಯಿಂದ ನಿವೃತ್ತರಾದಂತ ನನ್ನ ತಂಗಿಯ ಗಂಡ ಪಟವರ್ಧನ್ ಸರ್ ಕೂಡ ಎ ಜಿ ಎಂ ಆಗಿ ರಿಟೈರ್ಡ್ ಆದ್ರು. ಅವ್ರೊಬ್ಬರೇ ಒಳ್ಳೆಯ ಹುದ್ದೆ ಅಂತಲ್ಲ, ಅವ್ರ ಮಕ್ಕಳು ಅವ್ರಿಗಿಂತ ದೊಡ್ಡ ಹುದ್ದೆಯಲ್ಲಿ ಕೂಡ ಮೂರು ಜನ ಕೂಡ ಇದ್ದಾರೆ. ಮಲ್ಲೆಗೋಳ ಫ್ಯಾಮಿಲಿಯಲ್ಲಿ ಎಂ ಡಿ ಡಾಕ್ಟರ್ ಇದ್ದಾರೆ, ಪಟವರ್ಧನ್ ಫ್ಯಾಮಿಲಿಯಲ್ಲಿ ಎಂ ಎಸ್ ಕೂಡ ಇದ್ದಾರೆ, M B B S M S ಕೂಡ ಇದ್ದಾರೆ. ಇವೆಲ್ಲ ಹೇಳಲಿಕ್ಕೆ ಹೆಮ್ಮೆ ಯಾಕೆ ಅನಿಸ್ತದಪ್ಪ ಅಂದ್ರೆ, ಇದೆಲ್ಲವೂ ಸಿಕ್ಕಿದ್ದು ಶಿಕ್ಷಣ ಮುಖಾಂತರ, ಯಾರಿಂದ ಬಂದದ್ದಲ್ಲ, ಯಾರಾದ್ರೂ ದಾನ ಕೊಟ್ಟದ್ದಲ್ಲ, ಇದೆಲ್ಲವೂ ಶಿಕ್ಷಣದ ಮುಖಾಂತರ. ಅದೇ ತರ ನಮ್ಮ ಮನೆಯಲ್ಲಿ ಕೂಡ ನಾಲ್ಕೈದು ಜನ ಬಿ ಇ ಕಲ್ತವ್ರು ಇದ್ದಾರೆ. ಇದೆಲ್ಲವೂ ಶಿಕ್ಷಣನೇ. ಅದಕ್ಕೆ ಪ್ರತಿಯೊಬ್ಬರಿಗೆ ಶಿಕ್ಷಣ ಕೊಡಿ. ಶಿಕ್ಷಣದಿಂದ ಸಿಗುವ ಸಮಾಧಾನ, ಶಿಕ್ಷಣದಿಂದ ಸಿಗುವ ಹಣ ಆಗಿರ್ಬೋದು, ಶಿಕ್ಷಣದಿಂದ ಸಿಗುವ ಗೌರವ ಆಗಿರ್ಬೋದು, ಇವೆಲ್ಲವೂ ನಿಮ್ಮ ಜೀವನದುದ್ದಕ್ಕೂ ಸಿಗುತ್ತದೆ. ಅದಕ್ಕೆ ಮಕ್ಕಳ ಬಗ್ಗೆ ಕೇರ್ ತಗೊಳ್ರಿ, ಆರೋಗ್ಯ ಬಗ್ಗೆ ಕೇರ್ ತಗೊಳ್ರಿ. ಯಾವುದೇ ಕಾರಣಕ್ಕೂ ಎಲ್ಲಿಯೂ ಏನು ತಪ್ಪು ಮಾಡದಂತ ಬದುಕನ್ನು ಬದುಕಿರಿ. ನನ್ನಿಂದ ಎಷ್ಟು ಸಾಧ್ಯ ಇದೆ ಅಷ್ಟು ನಾನು ಕೂಡ ಅದನ್ನೇ ವಿಚಾರ ಮಾಡ್ತೀನಿ. ತಪ್ಪುಗಳು ಕಮ್ಮಿ ಆಗಲಿ, ಒಳ್ಳೆ ವಿಚಾರಗಳು ನನ್ನಲ್ಲಿ ಮೂಡಲಿ, ನನ್ನ ಕೈ ಯಾವತ್ತೂ ಅಂಗಲಾಚದೆ ಕೊಡುವ ಕೈ ಆಗಲಿ, ಒಬ್ಬ ಕೊಡುಗೈ ದಾನಿ ಆಗುವ ಆಸೆ ಇದೆ. ನನ್ನ ಕೊನೆಯ ಎರಡು ಮಾತುಗಳು, ನಾನು ಸಾಯೋಕ್ಕಿಂತ ಮುಂಚೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದ್ರೆ ಬೌದ್ಧ ಧರ್ಮದ ಬಗ್ಗೆ ನಾನು ಓದಿದ್ದೀನಿ. It is a totally based on scientific, ವೈಜ್ಞಾನಿಕವಾದಂಥ ಧರ್ಮ, ಬುದ್ಧನ ಮಾರ್ಗ, ನಮ್ಮಲ್ಲೇ ಹುಟ್ಟಿ ಬೆಳೆದಂಥ ಬುದ್ಧನ ಮಾರ್ಗ, ಧರ್ಮ, ಅದನ್ನು ಸ್ವೀಕಾರ ಮಾಡುವ ಆಸೆ.
ನನ್ನ ಸತ್ರ ನನ್ನ ಅಂತ್ಯ ಸಂಸ್ಕಾರ ಕೂಡ ಬೌದ್ಧ ಧರ್ಮದಲ್ಲಿ ಮಾಡ್ರಿ ಅಂತ ನನ್ನ ರಿಲೇಟಿವ್ ಕೂಡ ಹೇಳಿದ್ದೀನಿ ನಾನು. ಯಾಕಂದ್ರೆ ಅದೊಂದೇ ನನ್ನ ಆಶೆ ಅಂತೇಳಿ ನಾನು ಅದಕ್ಕೆ ಇಷ್ಟು ಹೇಳಿ ಪ್ರತಿಯೊಬ್ಬರಿಗೆ ಧನ್ಯವಾದವನ್ನು ಹೇಳ್ತೀನಿ. ದಯವಿಟ್ಟು ಕ್ಷಮಿಸಿ, ಲೇಟ್ ಆಗಿದೆ. ಯಾರಾದ್ರೂ ಬಿಟ್ಟಿದ್ರೆ, ಮಾತಾಡಿನಲ್ಲಿ ಮಾತು ಬರದೇ ಇದ್ರೆ ವೈಯಕ್ತಿಕ ಕಾರಣ ಬೇಡ ಸರ್. ಯಾಕಂದ್ರೆ ಎಲ್ಲರೂ ನನ್ನ ಹೃದಯದಲ್ಲಿದ್ದೀರಿ, ನನ್ನ ವಿಚಾರದಲ್ಲಿದ್ದೀರಿ, ನನ್ನ ನೋಡುವ ದೃಷ್ಟಿಯಲ್ಲಿದ್ದೀರಿ. Thank you, thank you very much sir, thank you very much.
Thank you sir. यानंतर त्याची विश्रांती द्यायची आहे, तोपर्यंत आपण आभार प्रदर्शनाचा कार्यक्रम घेऊया.